ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಪ್ರೀತಿಯ ಶಾಸಕರಾದಂಥ ಶ್ರೀವತ್ಸ ಅವರು, ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಕೃಷ್ಣದತ್ತ ಒಡೆಯರವರು, ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಕಮಿಷನ್ ಪೊಲೀಸ್ ಪೊಲೀಸ್ ಅಧಿಕಾರಿಗಳು, commissioner, corporation, C E O, Z P, ಎಲ್ಲ ವರಿಷ್ಠ ಅಧಿಕಾರಿಗಳು, ಭಾರತ ಸರ್ಕಾರದ ಅಧಿಕಾರಿಗಳು ಎಲ್ಲರೂ ಭಾಗಿಯಾಗಿದ್ದಾರೆ. ಅದರ ಜೊತೆಗೆ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಜನ ಯೋಗ ಶಿಬಿರಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಮತ್ತು ಅನೇಕ ಯೋಗ ಸಂಘಟನೆಗಳೆಲ್ಲ ಸೇರಿ. ಏ ಯಾಕೆ ಹಿಂದ್ಗಡೆ ಮಾತಾಡ್ತೀರಿ? ಆಯ್ತು ಬಿಡಿ, ಆಮೇಲೆ ಹೇಳಿ. ಪತ್ರಿಕಾ ಸ್ನೇಹಿತರೆಲ್ಲ ಸೇರಿದ್ದೀವಿ. ಯೋಗ ಭಾರತಕ್ಕೆ ಹೊಸದೇನಲ್ಲ, ಇದು ಪ್ರಾಚೀನ ಭಾರತದ ಆರೋಗ್ಯದ ಪ್ರಮುಖವಾದಂಥ ಹವ್ಯಾಸ ಮತ್ತು ಅಭ್ಯಾಸಗಳಲ್ಲಿ ಒಂದು. ಏನ್ಷಿಯಂಟ್ ಟ್ರೆಡಿಷನ್, ಭಾರತದ ಪುರಾತನವಾದಂಥ ಒಂದು ಆರೋಗ್ಯದ ಕ್ರಮ. ಋಷಿ ಮುನಿಗಳು ಇದನ್ನು ಪರಿಚಯಿಸಿ, ಅಭ್ಯಸಿಸಿ ದೈಹಿಕ ಮತ್ತು ಭಾವನೆಗಳ ಸಮತೋಲನ ನಿಯಂತ್ರಣ ಬಗ್ಗೆ ಜಗಜ್ಜಾಹಿರು ಮಾಡಿಕೊಟ್ಟಿದ್ದಾರೆ. ಭಾರತವೇ ಇದಕ್ಕೆ ಮೂಲ ವೇದಿಕೆ. ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಘೋಷಣೆ ಮಾಡಿರಲಿಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಇದನ್ನು ವಿಶ್ವಸಂಸ್ಥೆ ವ್ಯಾಪ್ತಿಗೆ ತಂದು, ಪ್ರಪಂಚ ಒಂದು ದೊಡ್ಡ ಗ್ರಾಮ, ಈ ದೊಡ್ಡ ಗ್ರಾಮದಲ್ಲಿ ವಾಸ ಮಾಡುವ ಪ್ರಪಂಚದ ಎಲ್ಲ ಜನರು ಈ ಗ್ರಾಮದ ಸದಸ್ಯರು. ಹೀಗಾಗಿ oneness among the human being and sound health and rhythmic control of the system is paramount important. ಈ ಉದ್ದೇಶವನ್ನು ಇಟ್ಕೊಂಡು ಅಂತಾರಾಷ್ಟ್ರೀಯ ಯೋಗ ದಿನನ ಘೋಷಣೆ ಮಾಡಿ ಹನ್ನೊಂದು ವರ್ಷ ಆಯಿತು. ನಾನು ಹದಿಮೂರರಿಂದ ಹದಿನೆಂಟನೇ ಇಸ್ವಿವರೆಗೆ ಇಲ್ಲಿ ಪಿ ಡಬ್ಲ್ಯೂ ಡಿ ಮಂತ್ರಿ ಆಗಿದ್ದೆ. ಮೈಸೂರಿಗೆ ಅಂದು ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದೆ. ಎರಡು ಸಾವಿರದ ಹದಿನೇಳು, ಹದಿನಾರು, ಹದಿನೇಳು ಇರ್ಬೋದು. ಗಿನ್ನಿಸ್ ರೆಕಾರ್ಡ್ ಬಂತು, ಯೋಗ ದಿನಾಚರಣೆ ಮಾಡಿ ಮೈಸೂರು ಗಿನ್ನಿಸ್ ರೆಕಾರ್ಡ್ ಅದನ್ನು ಆಚರಣೆ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಯೋಗ ಪಟುಗಳು, ಯೋಗ ಸಂಘಟನೆಗಳಿಗೆಲ್ಲವೂ ಕೂಡ ಅಭಿನಂದನಾರ್ಹರು. ಅದಾದ್ಮೇಲೆ ಇದು ವ್ಯಾಪಕವಾಗಿ ಪ್ರಚಾರ ಪಡಿತಾ ಇದೆ. ಈ ಯೋಗ ಮಾಡೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತೇಳಿ ಜನರಿಗೆ ಗೊತ್ತಾಗ್ತಾ ಇದೆ. ಅಲೋಪತಿಕ್ ವೈದ್ಯರು, ಆರ್ಥೋಪೆಡಿಕ್ಸ್ ವೈದ್ಯರ ಹತ್ರ ಹೋದ್ರೆ ಅವ್ರು ಹೇಳೋದು ಯೋಗ ಮಾಡಿ ಅಂತಾನೆ. ಮಸಲ್ ಸ್ಟ್ರೆಂಗ್ತ್ ಇರಬೇಕು ಅಂತ ಹೇಳಿದ್ರೆ, ಜಾಯಿಂಟ್ಗೆ ಸ್ಟ್ರೆಂಗ್ತ್ ಬರಬೇಕು ಅಂತ ಹೇಳಿದ್ರೆ ಯೋಗ ಮಾಡಿ, ಸ್ಟ್ರೆಚ್ ಮಾಡಿ ಅಂತ ಹೇಳ್ತಾರೆ. ಹೀಗಾಗಿ ಆರೋಗ್ಯಕ್ಕೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡುತ್ತೆ ಯೋಗ ಅನ್ನೋದನ್ನ ನಾವು ಊಹಿಸ್ಬೋದು. ಬಹಳಷ್ಟು ಜನ ಮಹಿಳೆಯರು ಒತ್ತಡಕ್ಕೊಳಗಾಗಿರ್ತಾರೆ. ಗಂಡ, ಮನೆ, ಮಕ್ಕಳು, ಈ ಥರ ಒತ್ತಡದಲ್ಲಿ. ಒತ್ತಡದ ನಡುವೆನೂ ಹದಿನೈದು ನಿಮಿಷ ನೀವು ಪ್ರಾಣಾಯಾಮ ಮಾಡಿದ್ರೆ ನಿಮ್ಮ ಉಸಿರಾಟದ ಸಮಸ್ಯೆಗಳು ಎಷ್ಟೊಂದು ಬಗೆಹರಿತವೆ. ಈಗ ಕೋವಿಡ್ ಬಂದ ಮೇಲಂತೂ ನೀವು ನೂರಕ್ಕೆ ನೂರು ಆಕ್ಸಿಜನ್ ಕಂಟೆಂಟ್ ಇರಬೇಕು, ಆ ಥರ ನೋಡ್ಕೋಬೇಕು ಅಲ್ವಾ ಶ್ರೀವತ್ಸ ಅವರೇ? ಅಟ್ಲೀಸ್ಟು ನೈಂಟಿ ಸೆವೆನ್ ಮೇಲಾದರೂ ಇರಬೇಕು. ಅದಕ್ಕೆ ಯೋಗ, ಪ್ರಾಣಾಯಾಮ ವೆರಿ ಇಂಪಾರ್ಟೆಂಟ್. ಸೊ ಇದನ್ನು ಮಾಡೋದ್ರಿಂದ ನಾವು ಅನೇಕ ಮಾನಸಿಕ, ದೈಹಿಕ ಆರೋಗ್ಯ ಸಮಸ್ಯೆಗಳಿಂದ ನಮಗೆ ನಾವೇ ನಿಯಂತ್ರಣ ಮಾಡಿಕೊಂಡು ಹೆಲ್ತನ್ನು ಪ್ರಮೋಟ್ ಮಾಡೋಕ್ಕೆ ಮಹತ್ತರವಾದಂಥ ಒಂದು ಸಂಗತಿ ನಮಗೆ ಗೊತ್ತಾಗುತ್ತೆ. ಇದು ಪ್ರಾಕ್ಟೀಸ್ ಮಾಡಿದ್ರೆ ಸುಲಭ ಅನ್ನುತ್ತೆ, ಮಾಡೋಕ್ಕಾಗರೆ ಎದ್ದು ನಿಂತ್ಕೊಂಡ್ರೆ ಬಿದ್ದೋಗ್ತೀವಿ. ಹೀಗಾಗಿ ಈ ಯೋಗವನ್ನು ತಪ್ಪದೇನೆ, ಯಾವ ವಯಸ್ಸಿನ ನಿರ್ಬಂಧ ಇಲ್ಲದೇನೆ ಎಲ್ಲರೂ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಆರೋಗ್ಯ. ಡಬ್ಲ್ಯೂ ಎಚ್ ಒ ಹೇಳೋದೇನು, ಹೆಲ್ತ್ ಫಾರ್ ಆಲ್. ಎರಡು ಸಾವಿರದ ಇಸ್ವಿಗೆ ಎಲ್ಲರಿಗೂ ಆರೋಗ್ಯ ಕೊಡಬೇಕು ಅಂತೇಳಿ ಆಲ್ ಮಟ್ಟದಲ್ಲಿ ಡಿಕ್ಲೇರ್ ಮಾಡಿದ್ರು, ಹೆಲ್ತ್ ಫಾರ್ ಆಲ್ ಅಂತ ಹೇಳಿ. ಇನ್ನು ಎಲ್ರಿಗೂ ಸಿಕ್ಕಿಲ್ಲ. ನೀವು ಯೋಗ ಮತ್ತು ಆಹಾರದ ಪದ್ಧತಿಗಳ ಮುಖಾಂತರ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ, ನಾವು ಬದುಕಿನಲ್ಲಿ ನಾವು ಫಿಟ್ ಆಗಿದ್ದೀವಿ ಅಂತ ಅನ್ಸ್ಕೊಳ್ಳೋಕ್ಕೆ ಒಂದು ಅಮೂಲ್ಯವಾದಂಥ ಅಸ್ತ್ರ ಇದು.
ಇದು ನಮ್ಮ ಕೈನಲ್ಲೇ ಇದೆ. Health is in your hand, in our hand. So ಇದನ್ನ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಊಟದ ಕ್ರಮಗಳು ಕೂಡ, ಊಟ ಮಾಡುವಾಗ ನೀವು ಈ ಯೋಗ ಕಲ್ತವ್ರಿಗೆ ಯೋಗಿಕ್ ಡೈಟ್ ಅಂತ ಹೇಳ್ತೀರಿ, ಯೋಗಿಕ್ ಡೈಟ್, ಅದು ಕೂಡ ಹೆಚ್ಚು ನಿಮ್ಮ ಆರೋಗ್ಯಕ್ಕೆ ಆ, ಉಪಯುಕ್ತವಾದಂಥ ಸಲಹೆಗಳಿದ್ದಾವೆ. ಒಟ್ಟಾರೆ ಪ್ರಪಂಚಾದ್ಯಂತ ಇರುವ ಮಾನವರೆಲ್ಲರೂ ಮನುಷ್ಯರನ್ನೇ, ಮನುಷ್ಯರಾಗಿ ಒಂದಾಗಿ ಶಾಂತಿ ಸೌಹಾರ್ದತೆ ಸಂದೇಶದ ಜೊತೆಗೆ ನಮ್ಮ ಅಂಗಾಂಗಗಳ ಕ್ರಿಯೆಗಳನ್ನು ನಿಯಂತ್ರಣ ಮಾಡಿ ವೃದ್ಧಿಗೊಳಿಸಿ ಮತ್ತು ಬದುಕಿನಲ್ಲಿ ನಾವು ಇನ್ನೂ ಗಟ್ಟಿಯಾಗಿದ್ದೇವೆ. ಎಂಬತ್ತು ಎಂಬತ್ತೈದು ವರ್ಷ ಆದರೂ ನಾವು ಕೆಲಸ ಮಾಡ್ತೇವೆ, ತೊಂಬತ್ತಾದ್ರೂ ಕೆಲಸ ಮಾಡ್ತೇವೆ. ಯಾಕಂದ್ರೆ life span is being increased. ಈಗ ಎಪ್ಪತ್ತೈದು ವರ್ಷ ಇದೆ, ಹೆಂಗಸರು ಗಂಡಸರಿಗಿಂತ ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಬದುಕ್ತಾರೆ. ಸೊ ಹೀಗಾಗಿ ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಆಗಿರೋದ್ರಿಂದ ನೀವು ಜನಸಂಖ್ಯೆ ಈಗ ಆ, ಹೆಚ್ಚಾಗ್ತಾ ಇದೆ. ಹೆಚ್ಚು ಮಾಡೋದು ಜನಸಂಖ್ಯೆ, it is not an advisable thing. You have to control exploding population in the interest of nation and the world. ಯಾರು ಹೇಳ್ಬಿಡ್ತಾರೆ, ಐದೈದು ಮಕ್ಕಳೇರಿ, ನಾಲ್ಕು ನಾಲ್ಕು ಮಕ್ಕಳೇರಿ, ಕಡಿಮೆ ಆಗ್ತದೆ ಅಂತ. ಇದು it is against the national interest and the development. ಆದ್ರಿಂದ ಈಗೆಲ್ಲ ಹೆಚ್ಚು ಜನ ಇದ್ರೆ ಫೈಟ್ ಮಾಡ್ಬಿಟ್ಟು ಗೆಲ್ಲಕ್ಕಾಗಲ್ಲ. ಈ war is by machine. What we need is peace. What we need is harmony. What we need is brotherlyhood. So ಈಗಿರೋದ್ರಿಂದ ಯೋಗ ಇದಕ್ಕೆಲ್ಲ ಮಾರ್ಗವನ್ನು ನಮ್ಗೆ ತಲುಪುತ್ತೆ. ಇದೊಂದು ಮಹತ್ತರವಾದಂಥ ಒಂದು ಆರೋಗ್ಯ ಕ್ರಿಯೆ. ಇದರಲ್ಲಿ ಎಲ್ಲರೂ ಭಾಗಿಯಾಗಲಿ. ಇದರಿಂದ ಒನ್ನೆಸ್ ಬರಲಿ ನಮ್ಮಲ್ಲೆಲ್ಲ, ಭಾರತೀಯರಿಂದ ಹಿಡಿದು ವಿಶ್ವದ ಎಲ್ಲ ಮಾನವರು ಒಂದೇ ಅನ್ನೋ ಸಂದೇಶ ಹೋಗ್ಲಿ, ಎಲ್ಲ ಮಾನವರು ಒಂದೇ ಅನ್ನೋ ಸಂದೇಶ ಹೋಗ್ಲಿ. ಮತ್ತು ನಾವು ವಾಸ ಮಾಡುವ ಭೂಮಿ ಎಲ್ಲರಿಗೂ ಸೇರಿದ್ದು. ಅಲ್ಲಿ ಗಾಳಿ, ನೀರು, ಬೆಳಕು ಎಲ್ಲರಿಗೂ ಲಭ್ಯ ಆಗ್ತಕ್ಕಂಥದ್ದು, ನ್ಯಾ- ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ವಸ್ತುಗಳು, ಯಾರ್ದು ಕೊಡೋದಂತಲ್ಲ. ನಾವೆಲ್ಲ only tourist. Environment is per permanent. ನಾವು ಎಷ್ಟು ದಿನ ಇರ್ತೀವಿ, ಅದನ್ನ ನಮ್ಮ ಎನ್ವಿರಾನ್ಮೆಂಟ್ ಕೆಡಿಸ್ದೇನೆ ನಮ್ಮ ಆರೋಗ್ಯ ನೋಡ್ಕೊಳ್ಳೋಕ್ಕೆ ಯೋಗ ಅತ್ಯಂತ ಪ್ರಮುಖವಾದಂಥ ಒಂದು ಕ್ಷೇತ್ರ. ಅದನ್ನೆಲ್ಲರೂ ತಪ್ಪದೇನೆ ಪ್ರಾಕ್ಟೀಸ್ ಮಾಡಿ ಅಂತೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ ಈ ಕಾರ್ಯಕ್ರಮವನ್ನು ಸಂತೋಷದ ಉದ್ಘಾಟನೆ ಮಾಡಿದ್ರೆ ಧನ್ಯವಾದಗಳು.